ನಮಸ್ಕಾರ, ಯಾರು ಬಂದಿದ್ದು? ನಾನು ಮೊನ್ನೆ ಒಂದು ತೋರಿಸಿದ್ದೆ, ಒಂದು ಒಂದು ಐದು ದಿವಸ ಆಗಿದ್ದೆ. ಐದು ದಿವಸದ ಹಿಂದೆ ಒಂದು ಅಂಗಡಿಯಲ್ಲಿ ನಮ್ಮ ಕಾಂತಾರ ಫಿಲ್ಮ್ದು ಪೋಸ್ಟರ್ ಹಾಕಿದರು. ನಾನು ನಿಮಗೆ ತೋರಿಸಿದ್ದೆ ಬೇರೆ ಒಂದು ವಿಡಿಯೋದಲ್ಲಿ. ಅವರು ಗೊತ್ತಿಲ್ಲದಲ್ಲೇ ಅದನ್ನು ಹಾಕಿರೋದಂತ ಹೇಳಿದರು ಆವಾಗಲೇ. ಒಂದು ಮೂರ್ನಾಲ್ಕು ದಿವಸದಿಂದ, ಮೂರ್ನಾಲ್ಕು ದಿವಸ ಆದಮೇಲೆ ತೆಗಿತೀನಿ ಅಂತ ಹೇಳಿದರು. ಹಾಗಾಗಿ ಅದನ್ನು ಇವಾಗ ತೆಗೆದಿದ್ದಾರೆ. ನಾನು ಇವಾಗ ತೋರಿಸ್ತೀನಿ. ಅದ್ರ ಮೇಲೆ ಅವರಿಗೆ ಬೇರೆ ಒಂದು ನಾವು ಕೊಡ್ತೀವಿ ಅಂತ ಹೇಳಿದ್ದೀನಿ ನಾನು. ಈಗ ಅದನ್ನು ಇವತ್ತು ತೆಗೆದಿಟ್ಟಿದ್ದಾರೆ. ಅಲ್ಲಿ ಎಲ್ಲ ಸಿಗರೇಟ್ ಎಲ್ಲ ಕೂತ್ಕೊಂಡು ಸೇದ್ತಾ ಇದ್ರು ಆವತ್ತಿನ ದಿವಸ. ಹಾಗಾಗಿ ನಾವು ಅದನ್ನು ತೆಗಿ ತೆಗಿಬೇಕಂತ ಹೇಳಿದಾಗ ಅವ್ರು ತೆಗೆದಿದ್ದಾರೆ. ಅಲ್ಲೊಂದು ಹುಡುಗಿ ಕೂತಿದ್ದಾಳೆ, ಅದಕ್ಕೆ ನಾನು ತೋರಿಸ್ತಾ ಇಲ್ಲ. ಒಂದು ನಿಮಿಷ ಇರಿ. हाँ, उसका साइज बताइए ना। एक हम उनको दू, दूसरा एक पोस्टर दे रहा हूँ, खुद ला के देता हूँ, ठीक है। वो उनको बोला, बोलने के लिए मैं आया था, इसलिए नहीं है वो। तो साइज बोलो खाली मुझे। आ, एक अंदाजा उतना पाँच फीट रहेगा ना लंबाई?
तीन बाय पाँच पकड़ के चलो ना, अंदाजा अंदाजा मेरे को जिधर तक अंदाजा मालूम पड़ जा रहा है, ये तीन
तीन बाई पाँच ना? हाँ, ओके ओके, तीन बाई पाँच ही है। हाँ, उतना ही है, उतना ही है वो, बराबर।
वो भी इधर तक जाता है इधर, ये ऊपर का वो तीन के आजू बाजू पकड़ के चलो।
हाँ हाँ, चले चले थोड़ा, ओके ओके। हाँ, पाँच ना,
पहचान जाता हूँ।
बराबर, तीन बाई पाँच है। ಓಕೆ ಓಕೆ, ಒಂದು ನಿಮಿಷ ನೋಡಿ. ಇಲ್ಲಿ ಅದು ಹಾಕಿದ್ರು ಅವತ್ತಿನ ದಿವಸ, ನಮ್ಮ ಕಾಂತಾರ ಫಿಲ್ಮ್ ಪೋಸ್ಟರ್ ಹಾಕಿದ್ರು ದೈವದ್ದು. ಆಮೇಲೆ ಇವತ್ತು ಅವ್ರು ತೆಗೆದಿದ್ದಾರೆ. ಅದಕ್ಕೋಸ್ಕರ ಅವರಿಗೆ ಹೇಳಿದೆ ನಾನು, ಬೇರೆ ಒಂದು ಮಾಡಿಸಿ ನಿಮಗೆ ನಮ್ಮ ಕಡೆಯಿಂದ ಕೊಡ್ತೀವಿ ಅಂತ. ಹಂಗಾಗಿ ಅದನ್ನು ಇವತ್ತು ತೋರ್ಸಕ್ಕಂತ ಬಂದೆ. ಯಾಕಂತ ಹೇಳಿದರೆ ಎಲ್ಲಾದರೂ ಈ ಥರ ಇದ್ದರೆ ದಯವಿಟ್ಟು ನಮಗೆ ಹೇಳಿ. ಉನ್ಕೋ ಬೋಲ್ದು, ಟೀಕೆ. ಅದನ್ನು ತೆಗೆದಿದ್ದಾರೆ, ಅವರಿಗೊಂದು ಬೇರೆ ಪೋಸ್ಟರ್ ಕೊಡೋಣ ಅಂತ ಇದ್ದೀವಿ. ಓಕೆ, ಧನ್ಯವಾದ ಎಲ್ರಿಗೂ. ನಮಸ್ಕಾರ ಎಲ್ ಐ ಸಿ ಬ್ರದರ್, ನಮಸ್ತೆ. ಓಕೆ.